ನಿನ್ನೆ ತಾಳ್ಮೆನ ಕಳೆದುಕೊಂಡ್ರಾ? ನಾನು ಮಾತಾಡ್ಬೇಕು ಅಂತಾನೆ ಬಂದಿದ್ದೀನಿ, ಒಟ್ರಾಸಿ ನಾನೇನೋ ಮಾತಾಡ್ಬೇಕು. ಫ್ಯಾನ್ಸ್ ವಾರ್ ಬದಲಿಗೆ ಸ್ಟಾರ್ ವಾರ್ ಏನಾದ್ರೂ ಆಗಬಹುದಾ? ವ್ಯೂಸ್ ಪಡ್ಕೊಳ್ಳೋದು ಮುಖ್ಯ ಅಲ್ಲ, ಟ್ರೆಂಡಿಂಗ್ ನಲ್ಲಿ ಇರೋದು ಮುಖ್ಯ. ಸೊ ಯಾರೋ ಏನೋ ಹೇಳ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಯುದ್ಧಕ್ಕೆ ರೆಡಿ ಆಗಿದ್ದಾರೆ, ಯಾರಿಗೆ ತಟ್ಟಬೇಕು ಅದು ತಟ್ಲಿ. ಅದು ಆ ನಟನ ಅಭಿಮಾನಿಗಳು. ನಮ್ಮ ಹೀರೋ ಮುಂದೆ ಎಲ್ಲ ಯಾವ ಹೀರೋನೂ ಇಲ್ಲ. ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಎಲ್ಲದನ್ನೂ ಕೂಡ ನಾನು ಮುಚ್ಕೊಂಡಿದ್ದೆ ಇಷ್ಟು ದಿನ. ಈಗ ಹೇಳ್ತಾ ಇದ್ದೀನಿ, ಇನ್ ಮುಂದೆ ತಡ್ಕೊಂಬೇಡಿ. ಆ ನಟನ ಅಭಿಮಾನಿಗಳಿಗೆ ಇದನ್ನು ತಲುಪಿಸುವಂತಹ ಕೆಲಸ ಏನಾದ್ರೂ ಮಾಡ್ತಾ ಇದ್ದಾರಾ? ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು Pallavi N Raj. Mark cinema ಇದೇ ಡಿಸೆಂಬರ್ 25ನೇ ತಾರೀಕು ಬರ್ತಾ ಇದೆ. ಸೊ ಅವತ್ತಿನ ದಿನ 45 ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಎರಡೂ ಕೂಡ ಬಹುನಿರೀಕ್ಷಿತ ಸಿನಿಮಾಗಳು, ಮೋಸ್ಟ್ ವೈಟೆಡ್ ಸಿನಿಮಾಗಳು ಅಂತಾನೆ ಹೇಳ್ಬೋದು. ಒಂದು ಕಡೆ ಸುದೀಪ್ ಸರ್ ಅವರ ಅಭಿಮಾನಿಗಳಿಗೂ ಕೂಡ ಹೌದು, ಒಂದು ಕಡೆ ಶಿವಣ್ಣ, ರಾಜ್ ಬಿ ಶೆಟ್ಟಿ ಅವರು ಹಾಗೆ ಉಪೇಂದ್ರ ಅವರ ಅಭಿಮಾನಿಗಳಿಗೂ ಕೂಡ. ಇಷ್ಟು ವರ್ಷ ವೆಯ್ಟ್ ಮಾಡ್ತಾ ಇದ್ರು, ಅಂದ್ರೆ ಒಂದು ವರ್ಷ ವೆಯ್ಟ್ ಮಾಡ್ತಾ ಇದ್ರು, ಸಿನಿಮಾ ಬರ್ತಾ ಇದೆ. ವೀಕೆಂಡ್ಸ್ ಆಗಿರೋದ್ರಿಂದ ಹಾಗೇನೆ ಸಾಲು ಸಾಲು ರಜೆಗಳು ಇರೋದ್ರಿಂದ ಸಿನಿಮಾವನ್ನ ನೋಡ್ಲಿಕ್ಕೆ ಪ್ರೇಕ್ಷಕರು ಬರ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರ್ತಾರೆ ಅಂತ ಎಲ್ರು ಕೂಡ ಅನ್ಕೊಂಡಿದ್ದಾರೆ. ಸೊ ಹಾಗೆ ಆಗ್ಲಿ, ನಮ್ಮ ವಿಶ್ ಕೂಡ ಹೌದು. ಸೊ ಸದ್ಯಕ್ಕೆ ನಿನ್ನೆ ಮಾರ್ಕ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಹುಬ್ಬಳ್ಳಿಯಲ್ಲಿ ನೆರವೇರುತ್ತೆ. So normally pre release event ಅಂತಂದ್ರೆ ಏನಿರುತ್ತೆ? ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಳ್ತಾರೆ, ಡಾನ್ಸ್ ಇರುತ್ತೆ, ಡೈಲಾಗ್ಸ್ಗಳನ್ನ ಹೇಳ್ತಾರೆ, ಒಂದಷ್ಟು ಸುದೀಪ್ ಸರ್ ಅವರ ಆತ್ಮೀಯರು ಕೂಡ ಬಂದಿರ್ತಾರೆ, ಆಪ್ತರು ಕೂಡ ಬಂದಿರ್ತಾರೆ, ಸ್ನೇಹಿತರು ಬಂದಿರ್ತಾರೆ. ತುಂಬಾ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರ ಕಣ್ಣಿದ್ದಿದ್ದು ಸುದೀಪ್ ಸರ್ ಅವರು ಏನ್ ಮಾತಾಡ್ತಾರೆ, ಅವರು ಸಿನಿಮಾದ ಬಗ್ಗೆ ಮಾತಾಡ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಬಟ್ ಎಲ್ಲ ಒಂದ್ ಕಡೆ ಅವರು ಮಾತು ಸ್ಟಾರ್ಟ್ ಆಗಿದ್ದೇ ಬೇರೆ ರೀತಿಯಲ್ಲಿ ಆಗಿರುತ್ತೆ. ಯಾವಾಗಲೂ ಕೂಡ ತಾಳ್ಮೆ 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 ಅಂತಿದ್ದಂತಹ ಸುದೀಪ್ ಸರ್ ನೆನ್ನೆ ತಾಳ್ಮೆನ ಕಳೆದುಕೊಂಡ್ರಾ? ಯಾಕೆ ಸುದೀಪ್ ಸರ್ ಅವರ ಮಾತು ಬೇರೆ ರೀತಿಯಲ್ಲೇ ಇತ್ತು? ಅವ್ರು ಹೇಳ್ತಾರೆ, ಒಂದು ಸುಮಾರು ವರ್ಷಗಳ ಬಳಿಕ ನಾನು ಹುಬ್ಬಳ್ಳಿಗೆ ಬಂದಿದ್ದೀನಿ, ತುಂಬ ಮಾತಾಡೋದು ನನ್ನ ಮನಸ್ಸಿನಲ್ಲಿ ತುಂಬ ಮಾತಾಡಬೇಕು ಅಂತ ಇದೆ, ಆದರೆ ನಾನು ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಇಂಡಸ್ಟ್ರಿನಲ್ಲಿ ಸುದೀಪ್ ಸರ್ ಹೇಗೆ ಅಂತ ಎಲ್ರಿಗೂ ಗೊತ್ತು. ಸುಮ್ಮನೆ ಅವರು ಮಾತಾಡಲ್ಲ. ಎಲ್ಲೋ ಒಂದು ಕಡೆ ನಾನು ಇದ್ದೀನಿ, ತುಂಬ ಜನ ಇದ್ದಾರೆ, ನನ್ನ ಮುಂದೆ ಒಂದು ದೊಡ್ಡ ಕ್ರೌಡ್ ಇದೆ, ನಾನು ಏನೋ ಮಾತಾಡಬೇಕು ಅಂತ ಯಾವತ್ತೂ ಸುದೀಪ್ ಸರ್ ಮಾತಾಡಿಲ್ಲ. ಅವರು ಮಾತಾಡಲಿಕ್ಕೆ ಒಂದು ಅರ್ಥ ಇರುತ್ತೆ. ತುಂಬ ಕಾಮಾಗಿ ಇರುವಂತಹ ನಟ ಅಂತಂದ್ರೆ ಅದು ಸುದೀಪ್ ಸರ್ ಅಂತಾನೆ ಹೇಳ್ಬೋದು. ಹಾಗೆ ನಿನ್ನೆ ಪ್ರೀ ರಿಲೀಸ್ ಈವೆಂಟಲ್ಲಿ ಏನೇನಾಯಿತು ಹಾಗೆ ರ್ಯಾಂಡಮ್ ಆಗಿ ಒಂದ್ಸಲ ನೋಡ್ಕೊಂಬರೋಣ. ತಾಳ್ಮೆ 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 ಅಂತಿರುವಂತಹ ಸುದೀಪ್ ಸರ್ ಹುಬ್ಬಳ್ಳಿಯಲ್ಲೇ ಯಾಕೆ ತಮ್ಮ ತಾಳ್ಮೆಯನ್ನ ಕಳ್ಕೊಂಡ್ರು ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಅವರು ಸುಮಾರು ವರ್ಷದ ಬಳಿಕ ಹುಬ್ಬಳ್ಳಿಗೆ ಬಂದಿರ್ತಾರೆ. ಅದು ಅವ್ರು ಹೇಳ್ತಾರೆ, ನಾನು ಒಂದು 14-13 ವರ್ಷಗಳ ಬಳಿಕ ಹುಬ್ಬಳ್ಳಿಗೆ ಬಂದಿದ್ದೀನಿ, ಇಲ್ಲೇ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಇಲ್ಲೇ ಕಾರ್ಯಕ್ರಮವನ್ನ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಹಾಗಾದ್ರೆ ಯಾರಿಗೆ ಸುದೀಪ್ ಸರ್ ಬಿಸಿಯನ್ನು ಮುಟ್ಟಿಸ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಇಲ್ಲಿ ಪ್ರಶ್ನೆ. ಅನಂತರದಲ್ಲೂ ನಾವು ದಿನ ಬೆಳಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೇ ಇರ್ತೀವಿ, ಒಂದಷ್ಟು ಫ್ಯಾನ್ಸ್ ವಾರ್ ನಡೀತಲೇ ಇರುತ್ತೆ. ಬಹುಶಃ ಅವರಿಗೇನಾದ್ರೂ ಬಿಸಿಯನ್ನು ಮುಟ್ಟಿಸ್ಲಿಕ್ಕೆ ಈ ರೀತಿಯಾಗೆಲ್ಲ ಸುದೀಪ್ ಸರ್ ನಿನ್ನೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ರ ಅನ್ನೋದು ಕೂಡ ನೋಡ್ತಾ ಹೋಗ್ಬೋದು. ಓಕೆ, ಸುದೀಪ್ ಸರ್ ಅಂತಂದ್ರೆ ಪಕ್ಕಾ ಮೆಚ್ಯೂರಿಟಿಯಿಂದ ಮಾತಾಡುವಂತಹ ಮನುಷ್ಯ ಆಗಿರ್ತಾರೆ. ತುಂಬಾ ಸೆನ್ಸಿಟಿವ್ ಆಗಿ, ಅಂದ್ರೆ ಯಾರಿಗೂ ಹರ್ಟ್ ಆಗ್ದಲೇ ಇರೋ ರೀತಿಯಲ್ಲಿ ಅವರು ಯಾವಾಗ್ಲೂ ಮಾತಾಡುವಂಥದ್ದು ಕೂಡ ಇರುತ್ತೆ. ಸೊ ನಿನ್ನೆ ಮಾತಾಡ್ಬೇಕಾದ್ರೆ ಏನೇನೋ ಮಾತಾಡಬೇಕು, ನಾನು ಏನೋ ಅನ್ಬೇಕು, ಇಲ್ಲಿಂದ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಯಾವತ್ತೂ ಸುದೀಪ್ ಸರ್ ಇರಲೇ ಇರಲಿಲ್ಲ. ಒಂದು ತಾಳ್ಮೆಯಿಂದ ನಾನು ಏನು ಹೇಳಬೇಕು ಅನ್ನೋದನ್ನ ಮೊದಲೇ ಪ್ರಿಪೇರ್ ಆಗಿ ಬಂದಿದ್ರೇನೋ ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ನಿನ್ನೆ ಮಾತಾಡ್ತಾರೆ. ಅವ್ರು ಹೇಳ್ತಾರೆ ಎಲ್ಲೋ ಒಂದ್ ಕಡೆ ನಾನು ಮಾತಾಡಬೇಕು ಅಂತಾನೆ ಬಂದಿದ್ದೀನಿ ಅನ್ನೋ ರೀತಿಯಲ್ಲೂ ಕೂಡ ಸುದೀಪ್ ಸರ್ ನಿನ್ನೆ ಮಾತಾಡ್ತಾರೆ. ಅಂದ್ರೆ ನಾರ್ಮಲಿ ನೀವು ಕ್ಯಾಶುಯಲ್ ಆಗಿ ನೋಡಿ, ಸುದೀಪ್ ಸರ್ ಮಾತಲ್ಲಿ ಒಂದು ಅರ್ಥ ಇರುತ್ತೆ, ಒಂದು ತೂಕ ಇರುತ್ತೆ. ಅದು ಅವರು ಪ್ರೆಸ್ ಮೀಟಲ್ಲಿ ಮಾತಾಡಿದ್ರು ಕೂಡ ಹೌದು, ಹಾಗೆ ಬಿಗ್ ಬಾಸ್ ಅಲ್ಲಿ ಮಾತಾಡಿದ್ರು ಕೂಡ ಹೌದು, ಅಥವಾ ಅವರು ಸಿನಿಮಾದಲ್ಲಿ ಏನೋ ಒಂದು ಸಂದೇಶ ಇರುತ್ತೆ. ಅವರು ಏನೋ ಮಾತಾಡ್ಬೇಕು, ಒಟ್ರಾಸಿ ನಾನು ಏನೋ ಮಾತಾಡ್ಬೇಕು ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಬಟ್ ನಿನ್ನೆ ಕಾರ್ಯಕ್ರಮ ನಿಮ್ಗೆ ನೋಡಿದ್ರೆ ಗೊತ್ತಾಗಿರುತ್ತೆ, ಬಹುಶಃ ಇದು ಫ್ಯಾನ್ಸ್ ವಾರ್ ಅಲ್ಲ, ಸ್ಟಾರ್ ವಾರ್ ಅನ್ನೋ ರೀತಿಯಲ್ಲಿ ಅವರ ಒಂದು ಮಾತಿರುತ್ತೆ. ಒಂದು ಕಡೆ ಯುದ್ಧ ಅಂತಾರೆ, ಮುಂದಿನ ವಾರ ಸಿನಿಮಾ ಬರ್ತಾ ಇದೆ ಅಂತಾರೆ, ಒಂದಷ್ಟು ಜನ ಸಿದ್ಧರಾಗಿದ್ದಾರೆ ಅಂತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಫ್ಯಾನ್ಸ್ ವಾರ್ ಬದಲಿಗೆ ಸ್ಟಾರ್ ವಾರ್ ಏನಾದ್ರೂ ಆಗಬಹುದಾ ಅಥವಾ ಆಗ್ತಾ ಇದೆಯಾ ಅನ್ನೋ ರೀತಿಯಲ್ಲಿ ಇರುತ್ತೆ. ಹಾಗಾದ್ರೆ ಸ್ಟಾರ್ ವಾರ್ ಅಂತಂದ್ರೆ ಯಾರ ನಡುವೆ ಸ್ಟಾರ್ ವಾರು? ಸೊ ಇದಕ್ಕೆ ನಿಮಗೆ ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ನಿಮಗೆ ಗೊತ್ತಾಗಿರುತ್ತೆ ಯಾರ್ಯಾರ ನಡುವೆ ಸ್ಟಾರ್ ವಾರ್ ನಡೀತಾ ಇದೆ. ಸದ್ಯಕ್ಕೆ ಒಂದಷ್ಟು ಘಟನೆಗಳನ್ನ ನೋಡ್ತಾ ಹೋದ್ರೆ ಬಹುಶಃ ಎಲ್ರಿಗೂ ಕೂಡ ಅವರ ಅಭಿಮಾನಿಗಳಿಗೂ ಅವರ ಬಳಗದವರಿಗೂ ಒಂದಷ್ಟು ವಿಚಾರಗಳಿಂದ ಹರ್ಟ್ ಆಗೇ ಆಗಿರುತ್ತೆ. ಸೊ ಅದರಿಂದ ಏನಾದ್ರೂ ಸುದೀಪ್ ಸರ್ ಈ ರೀತಿ ಮಾತಾಡಿದ್ರ ಅನ್ನೋ ರೀತಿಯಲ್ಲೂ ನೋಡ್ಬೋದು. ಈ ಹಿಂದೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಈ ಹಿಂದೆ ನಮ್ಮ sandalwood ನ ಬಹುಬೇಡಿಕೆಯ ನಟರ ಒಂದು ಸಿನಿಮಾ ರಿಲೀಸ್ ಆಗಿರುತ್ತೆ. ಆ ಸಿನಿಮಾ ಸಖತ್ತು ಸುದ್ದಿವಾಗಿರುತ್ತೆ, ಸಖತ್ತು ಸದ್ದು ಮಾಡಿರುತ್ತೆ ಸಿನಿಮಾ. ಆ ನಂತರದಲ್ಲಿ ಆ ಟೈಮ್ನಲ್ಲಿ ಹೆಚ್ಚಾಗಿ ಪೈರಸಿ ಕಾಟ ಇರುತ್ತೆ. ಯಾರೋ ಪೈರಸಿ ಮಾಡಿದ್ನ ಇಂಡೈರೆಕ್ಟ್ ಆಗಿ ಆ ನಟ, ಆ ಬಹುಬೇಡಿಕೆಯ ನಟ, ಹಾಗೇನೆ ಆ ಪ್ರೊಡ್ಯೂಸರು ಸುದೀಪ್ ಸರ್ ಅವರ ಅಭಿಮಾನಿಗಳೇ ಈ ರೀತಿ ಮಾಡಿರೋದು ಅಂತ ಇಂಡೈರೆಕ್ಟ್ ಆಗಿ ಒಂದು ಆರೋಪವನ್ನು ಹೊರಿಸ್ತಾರೆ. ಸೊ ಇದರಿಂದ ಏನಾದ್ರೂ ಹರ್ಟ್ ಆಗಿ ಅಥವಾ ಇತ್ತೀಚೆಗೆ ನಡೀತಿರುವಂತಹ ಒಂದಷ್ಟು ವಿಚಾರಗಳಿಂದ ಹರ್ಟ್ ಆಗಿ ಏನಾದ್ರೂ ಸುದೀಪ್ ಸರ್ ಈ ರೀತಿ ಯುದ್ಧದ ಬಗ್ಗೆ ಏನಾದ್ರೂ ಮಾತಾಡಿದ್ರ? ಯುದ್ಧ ಅಂತಂದ್ರೆ ಯಾವ ರೀತಿಯ ಯುದ್ಧ ನಡಿಬಹುದು? ಅಂದ್ರೆ ಸಿನಿಮಾ ರಿಲೀಸ್ ಆಗುತ್ತೆ, ಯುದ್ಧಕ್ಕೆ ಸಿದ್ಧರಾಗಿರಿ ಅಥವಾ ಸಿದ್ಧರಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಅಂತಂದ್ರೆ ಯಾವ ರೀತಿ ಯುದ್ಧ ಹಾಗಾದ್ರೆ ಅನ್ನುವ ಪ್ರಶ್ನೆ ಕೂಡ ಇವಾಗ ಇತ್ತೀಚೆಗೆ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ಒಂದು ವಿಚಾರ ಆಗಿದೆ. ಓಕೆ, ರೀಸೆಂಟ್ ಆಗಿ ನಾವು ನೋಡ್ತಾ ಹೋಗೋಣ, ಮತ್ತೊಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ sandalwood ನ ಬಹುಬೇಡಿಕೆಯ ನಟರ ಸಿನಿಮಾ ರಿಲೀಸ್ ಆಗುತ್ತೆ. ಆ ಹಿಂದೆ ಅಂದ್ರೆ ಒಂದ್ ನಾಲ್ಕೈದು ದಿನದ ಹಿಂದೆ ಮಾರ್ಕ್ ಟ್ರೈಲರ್ ಕೂಡ ಬಂದಿರುತ್ತೆ. ಎಲ್ಲೋ ಒಂದ್ ಕಡೆ ಮಾರ್ಕ್ ಟ್ರೈಲರ್ ಹೆಚ್ಚಿನ ವ್ಯೂಸ್ ಅನ್ನ ಪಡ್ಕೊಂಡಿರುತ್ತೆ. ಅಂದ್ರೆ ಆ ಸಿನಿಮಾ ವ್ಯೂಸ್ಗಿಂತ ಹೆಚ್ಚಿನ ವ್ಯೂಸ್ ಅನ್ನ ಪಡ್ಕೊಂಡಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಟ್ರೋಲ್ ಆಗುತ್ತೆ. ಆ ಟ್ರೋಲ್ ಯಾವ ಲೆವೆಲ್ಗೆ ಆಗುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಸೌಂಡ್ ಆಗುತ್ತೆ. ಹೇಗೆ ಟ್ರೋಲ್ ಆಯ್ತು, ಹೇಗೆ ಇಷ್ಟೊಂದು ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ, ಟ್ರೆಂಡ್ ವ್ಯೂಸ್ ಪಡ್ಕೊಳ್ಳೋದು ಮುಖ್ಯ ಅಲ್ಲ, ಟ್ರೆಂಡಿಂಗ್ ನಲ್ಲಿ ಇರೋದು ಮುಖ್ಯ. ಇದು ಬೇಕಂತಲೇ ಆಗಿರುವಂತಹ ಇವರೇ ಮಾಡಿರೋದು, ಬೂಸ್ಟ್ ಮಾಡಿ ಮಾಡಿರುವಂತಹ ವ್ಯೂಸ್ ಆಗಿದೆ. ಇದು ರಾ ವ್ಯೂಸ್ ಅಲ್ಲ, ಇದು ಜನ ಇಷ್ಟು ಜನ ನೋಡೇ ಇಲ್ಲ ಅನ್ನೋ ರೀತಿಯಲ್ಲಿ ಈ ಒಂದಷ್ಟು ಚರ್ಚೆ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದು ಸಿಕ್ಕಾಪಟ್ಟೆ ಟ್ರೋಲ್ ಆಗುವಂತಹ ವಿಚಾರ ಆಗುತ್ತೆ. ಈ ವಿಚಾರ ಸುದೀಪ್ ಸರ್ ಆಪ್ತರವರೆಗೂ ಹೋಗುತ್ತೆ, ಸುದೀಪ್ ಸರ್ ವರೆಗೂ ಕೂಡ ಹೋಗುತ್ತೆ. ಅದಕ್ಕೆ ಅವರು ಹೇಳ್ತಾರೆ ಇದು ಆರ್ಗ್ಯಾನಿಕ್ ಆಗಿರುವಂತಹ ವ್ಯೂಸೇ ಆಗಿದೆ, ನಾನು ಈ ರೀತಿ ಬೂಸ್ಟ್ ಮಾಡಿ ನಾವ್ಯಾರು ಮಾಡೋದಿದ್ರೆ ನಾವು ಇನ್ನೂ ಹೆಚ್ಚಿನದಾಗಿ ಮಾಡ್ತಿದ್ವಲ್ಲ, ನಾವ್ಯಾಕೆ ಬರೀ ಇಷ್ಟೇ ಮಾಡ್ತಾ ಇದ್ವಿ ಅನ್ನೋ ರೀತಿಯಲ್ಲಿ ಅದು ಬಂದಿರುತ್ತೆ. ಹಾಗೆ ಅವ್ರು ಹೇಳ್ತಾರೆ, ನಮ್ಮ Kannada Pichhar ಜೊತೆಗೆ ಮಾತಾಡಿದಂತಹ ಕಲಾವಿದರು ಕೂಡ ಹೇಳ್ತಾರೆ, ಮಾರ್ಕ್ನಲ್ಲಿ ಅಭಿನಯಿಸಿದವರು ನಮ್ಮ ಕನ್ನಡ ಪಿಕ್ಚರ್ ಒಂದಿಗೂ ಕೂಡ ಅವರು ಮಾತಾಡ್ತಾರೆ. ನಂಗೆ ಬೇರೆ ಬೇರೆ ರಾಜ್ಯಗಳಿಂದ ಕರೆ ಮಾಡಿ ಟ್ರೈಲರ್ ಬಗ್ಗೆ ಮಾತಾಡಿದ್ದಾರೆ, ಟ್ರೈಲರ್ ವ್ಯೂಸ್ ಬಗ್ಗೆ ಮಾತಾಡಿದ್ದಾರೆ. ಅಷ್ಟಂದ್ರೆ ಜನ ನಮ್ಮನ್ನ ಅಷ್ಟಾಗಿ ಇಷ್ಟಪಟ್ಟಿದ್ದಾರೆ, ಸೊ ಯಾರೋ ಏನೋ ಹೇಳ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲೂ ಕೂಡ ಅಲ್ಲಿ ಮಾತಾಡ್ತಾರೆ. ಬಟ್ ಟ್ರೋಲ್ ಆಗ್ತಿರುವಂತಹ ವಿಚಾರ, ಆ ಒಬ್ಬ ಬಹುಬೇಡಿಕೆಯ ನಟನ ಅಭಿಮಾನಿಗಳು ಕೂಡ ಇಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ರೋಲ್ ಮಾಡ್ತಾರೆ. ಇದರಿಂದ ಏನಾದ್ರೂ ಹರ್ಟ್ ಆಗಿ ಆ ರೀತಿ ಯುದ್ಧದ ಬಗ್ಗೆ ಏನಾದ್ರೂ ಮಾತಾಡಿದ್ರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ನೋಡ್ತಾ ಹೋಗೋಣ. ಓಕೆ, ಹುಬ್ಳಿ ಅಂತಂದ್ರೆ ಅದು ಗಂಡು ಮೆಟ್ಟಿದ ನಾಡು. ಗಂಡು ಮೆಟ್ಟಿದ ನಾಡಲ್ಲಿ ಸುದೀಪ್ ಸರ್ ಎದೆ ತಟ್ಕೊಂಡು ಹೇಳ್ತಾರೆ, ಎದೆ ಹುಬ್ಬಿಸ್ಕೊಂಡು ಹೇಳ್ತಾರೆ, ಯುದ್ಧಕ್ಕೆ ರೆಡಿ ಆಗಿದ್ದಾರೆ ಒಂದಷ್ಟು ಜನರು, ಸಿನಿಮಾ ಬಿಡುಗಡೆ ಆಗ್ತಾ ಇದ್ದಂತೆ ನೋಡೋಣ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಇಲ್ಲಿ ಬರ್ತಿರುವಂತಹ ಪ್ರಶ್ನೆ ಯಾರಿಗೆ ಹೇಳಿದ್ರು ಅಂತ. ಸೊ ಯಾರಿಗೆ ಹೇಳಿದ್ರು ಏನು ಅನ್ನೋದು ನಿಮಗೆ ಅರ್ಥ ಆಗಿರುತ್ತೆ ಆಲ್ರೆಡಿ. ಬೇಕಂತಲೇ ಕೆಣಕೊಂಡು ಬರ್ತಾ ಇರೋರಿಗೆ ಸುದೀಪ್ ಸರ್ ಟಕ್ಕರನ್ನ ಇಲ್ಲಿ ಕೊಟ್ಟಿದ್ದಾರೆ. ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತಂದ್ರೆ, ಕೆಲವು ಮಾತು ಎಲ್ಲಿ ನಿಂತ್ಕೊಂಡು ಹೇಳಬೇಕು, ಯಾರಿಗೆ ತಟ್ಟಬೇಕು ಅದು ತಟ್ಲಿ ಅಂತ ಅನ್ನುವಂತಹ ಮಾತು ಕೂಡ ಹೇಳಿದ್ದಾರೆ. ಇಡೀ ಕರ್ನಾಟಕಕ್ಕೆ ಆ ಮಾತು ತಟ್ಟುತ್ತೆ ಅನ್ನೋ ಮಾತು ಕೂಡ ಹೇಳಿದ್ದಾರೆ. ನಾನು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಾರೆ. ಈ ಊರಿನ ಜನಗಳು ಇವ್ರು ಕೊಡ್ತಿರುವಂತಹ ಅಭಿಮಾನಕ್ಕೆ, ಪ್ರೀತಿಗೆ ಬೆಲೆನೇ ಕಟ್ಟಕ್ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲೂ ಕೂಡ ಮಾತಾಡ್ತಾರೆ. ಅಂದ್ರೆ ಡಿಸೆಂಬರ್ 25ಕ್ಕೆ ನನ್ನ ಸಿನಿಮಾ ಬರ್ತಾ ಇದೆ, ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗಿದೆ. ಸಿನಿಮಾ ಬರ್ತಾ ಇದ್ದಂಗೆ ಯುದ್ಧ ಸ್ಟಾರ್ಟ್ ಆಗುತ್ತಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಯುದ್ಧ ಅಂದ್ರೆ ಯಾವ ರೀತಿಯಲ್ಲಿ ಯುದ್ಧ ಆಗ್ಬೋದು ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ. ಓಕೆ, ಯಾರಿಗೆ ಈ ರೀತಿಯಾಗಿ ಹೇಳಿದ್ದಾರೆ ಅಂದ್ರೆ, ರೀಸೆಂಟ್ ಆಗಿ ಒಂದು ಸಿನಿಮಾ ಬಿಡುಗಡೆ ಆಯ್ತಲ್ವಾ, ಆ ಸಿನಿಮಾ ಆ ಹೀರೋನ, ಆ ನಟನ ಅಭಿಮಾನಿಗಳಿಗೆ ಏನಾದ್ರೂ ಸುದೀಪ್ ಸರ್ ಟಕ್ಕರ್ ಕೊಟ್ರ, ಮಾತಿನಲ್ಲೇ ಟಾಂಟ್ ಅನ್ನ ಏನಾದ್ರೂ ಕೊಟ್ಟಿದ್ದಾರಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಸಾಕಷ್ಟು ಟ್ರೋಲ್ ಆಗ್ತಾ ಇದೆ. ಸುದೀಪ್ ಸರ್ ಮಾತಾಡಿರುವಂತಹ ಪ್ರತಿ ಮಾತು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಕ್ಷಣದವರೆಗೂ ಕೂಡ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದೆ. ಯಾರಿಗೆ ಸುದೀಪ್ ಸರ್ ಇಂಡೈರೆಕ್ಟ್ ಆಗಿ ಹೇಳಿರುವಂತಹ ಮಾತಾಗಿದೆ ಅಂದ್ರೆ, ಡೈರೆಕ್ಟ್ ಆಗಿ ಹೇಳ್ಬೋದಿತ್ತಲ್ಲ, ಯಾರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಾರ ತಂದಾಗ ತಮಾಷೆಯನ್ನ ನೋಡ್ತಾ ಇದ್ದಾರೆ, ಅವ್ರಿಗೆ ಡೈರೆಕ್ಟ್ ಆಗಿ ಹೇಳ್ಬೋದಿತ್ತಲ್ಲ, ಏನಕ್ಕೆ ಈ ರೀತಿಯಾಗಿ ಹೇಳ್ಬೇಕು ಅಂದ್ರೆ ಈಗ ಹೇಳೋದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಏನಾದ್ರೂ ಹೇಳ್ತಿದ್ದಾರಾ? ಆಲ್ರೆಡಿ ಪ್ರಿಪೇರ್ ಆಗಿ ಬಂದಿದ್ದಾರೆ, ನಾನೇನು ಮಾತಾಡ್ಬೇಕು, ನಾನು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಆಲ್ರೆಡಿ ಪ್ರಿಪೇರ್ ಆಗಿ ಬಂದು ಒಂದು ಕಾರ್ಯಕ್ರಮವನ್ನ ಮಾಡಿ ಯಾವ ರೀತಿಯಲ್ಲಿ ಹೇಗೆ ತಟ್ಟಬೇಕು ಆ ರೀತಿಯಾಗಿ ಏನಾದ್ರೂ ಸುದೀಪ್ ಸರ್ ಮಾತಾಡ್ಲಿಕ್ಕೆ ರೆಡಿ ಇದ್ರಾ ಅನ್ನುವಂಥದ್ದು ಕೂಡ ಸಾಕಷ್ಟು ಈ ಕ್ಷಣದವರೆಗೂ ಕೂಡ ಟ್ರೋಲ್ ಆಗ್ತಾ ಇದೆ. ಓಕೆ, ಇಲ್ಲಿ ಒಂದಷ್ಟು ಕಾರಣಗಳು ಕೂಡ ಇದೆ, ಯಾಕೆ ಈ ಒಂದಷ್ಟು ವಿಚಾರಗಳು ಬಂತು ಅನ್ನೋದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇದೆ. ಅದೇ ಆಬ್ವಿಯಸ್ಲಿ ಟ್ರೈಲರ್ ಆರ್ಗ್ಯಾನಿಕ್ ವ್ಯೂಸ್ ಅಲ್ಲ ಅಂತ ಟ್ರೋಲ್ ಆಯ್ತು ಒಂದು ಮಾರ್ಕ್ನ, ಆ ಒಂದು ವಿಚಾರವಾಗಿ ಏನಾದ್ರು ಸುದೀಪ್ ಸರ್ ಈ ರೀತಿ ಮಾತಾಡಿದ್ರಾ? ಅಥವಾ ಒಂದಷ್ಟು ಅದೇ ಈಗ ರೀಸೆಂಟ್ ಆಗಿ ಸಿನಿಮಾ ರಿಲೀಸ್ ಆಯ್ತು, ಆ ನಟನ ಅಭಿಮಾನಿಗಳು ನಮ್ಮ ಹೀರೋ ಮುಂದೆ ಎಲ್ಲ ಯಾವ ಹೀರೋನೂ ಇಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳು ಆಡಿರ್ತಾರೆ, ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರ್ತಾರೆ, ಒಂದಷ್ಟು ಟ್ರೋಲ್ ಮಾಡಿರ್ತಾರೆ. ಸೊ ಆ ರೀಸನ್ಗೆ ಏನಾದ್ರೂ ಇವ್ರು ಮಾಡಿದ್ರಾ? ಅಥವಾ ಅನಾವಶ್ಯಕ ಟ್ರೋಲ್ಗಳು ಸುದೀಪ್ ಸರ್ ಅವರಿಗೆ ಸಂಬಂಧಪಟ್ಟಂತೆ, ಅವರ ಆಪ್ತರಿಗೆ ಸಂಬಂಧಪಟ್ಟಂತೆ, ಅವರ ಕುಟುಂಬದವರಿಗೆ ಸಂಬಂಧಪಟ್ಟಂತೆ ಅನಾವಶ್ಯಕ ಟ್ರೋಲ್ ಆಗ್ತಾ ಇರುತ್ತೆ ಅವಾಗ ಅವಾಗ. ನೀವು ಕೂಡ ಅದನ್ನ ಗಮನಿಸಿರ್ತೀವಿ, ನಾವು ಕೂಡ ಗಮನಿಸಿರ್ತೀವಿ. ಸೊ ಈ ವಿಚಾರದ ಸಲುವಾಗಿ ಏನಾದ್ರೂ ಸುದೀಪ್ ಸರ್ ಮಾತಾಡಿದ್ರ? ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ ಅನ್ನೋ ರೀತಿಯಲ್ಲೂ ಹೇಳ್ತಾರೆ. ಅಂದ್ರೆ ಸುದೀಪ್ ಸರ್, ನಾನು ಇನ್ನೊಂದು ವಿಚಾರ ಹೇಳ್ಬೇಕು, ಅವ್ರು ಸುಮ್ನೆ ಎಲ್ಲದಕ್ಕೂ ಕೂಡ ರಿಯಾಕ್ಟೇ ಮಾಡಲ್ಲ. ಬಟ್ ನಿನ್ನೆ ಅಷ್ಟು ಜನರ ಮುಂದೆ ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ತಾಳ್ಮೆ ಬಗ್ಗೆ ಮಾತಾಡ್ತಾರೆ, ಯುದ್ಧದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ನೀವು ಯೋಚನೆ ಮಾಡಿ ಸುದೀಪ್ ಸರ್ಗೆ ಯಾವ ಮಟ್ಟದಲ್ಲಿ ಮನಸ್ಸಿಗೆ ಘಾಸಿಯಾಗಿರ್ಬೇಕು ಅಂತ. ಯಾಕಂದ್ರೆ ಅವರು ಜನ ಸೇರ್ಕೊಂಡಿದ್ದಾರೆ, ನಾನು ಏನೋ ಒಂದು ಮಾತಾಡ್ಬೇಕು, ನಾನು ಏನೋ ಒಂದು ಮಾತಾಡಿದ್ರೆ ನಾನು ಫೇಮಸ್ ಆಗೋಗ್ಬಿಡ್ತೀನಿ, ಅಥವಾ ನನ್ನನ್ನು ಇನ್ನೂ ಜನ ಇಷ್ಟಪಡಕ್ ಹೋಗ್ತಾರೆ, ಆ ರೀತಿ ಅಂತ ಸುದೀಪ್ ಸರ್ ಅಲ್ವೇ ಅಲ್ಲ. ಸುದೀಪ್ ಸರ್ ಮಾತಾಡಿದ್ರೆ ಒಂದು ತೂಕ ಇರುತ್ತೆ, ಒಂದು ಅರ್ಥ ಇರುತ್ತೆ, ಎಲ್ಲ ತಿಳ್ಕೊಂಡೇ ಅವರು ಮಾತನಾಡುವಂತಹ ಮನುಷ್ಯ ಅವರು ಸುದೀಪ್ ಸರ್. ಸೊ ಹೀಗಾಗಿ ನಿನ್ನೆ ಆ ಲೆವೆಲ್ಗೆ ಮಾತಾಡಿದ್ದಾರೆ, ಯುದ್ಧದ ಬಗ್ಗೆ ಮಾತಾಡಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಏನಾದ್ರೂ ಒಂದು ಆಗಿರುತ್ತಲ್ವಾ ಅವ್ರ ಮನಸ್ಸಿಗೆ ಘಾಸಿ ಉಂಟಾಗುವಂತಹ ವಿಚಾರಗಳು. ಸೊ ಅದು ಏನಾದ್ರೂ ಕಾರಣ ಆಯ್ತಾ ಅನ್ನೋದು ಕೂಡ ಇಲ್ಲಿ ಒಂದು ವಿಚಾರ ಆಗುತ್ತೆ. ಅನಂತರದಲ್ಲಿ ಅವ್ರು ಹೇಳ್ತಾರೆ, ನನ್ನ ಫ್ಯಾನ್ಸು ಸ್ನೇಹಿತರಿಗಾಗಿ ನಾನು ಬಾಯಿ ಮುಚ್ಕೊಂಡು ಇಷ್ಟು ದಿನ ಇದ್ದೆ, ಎಲ್ಲದನ್ನೂ ಕೂಡ ನಾನು ಮುಚ್ಕೊಂಡಿದ್ದೆ ಇಷ್ಟು ದಿನ, ಬಾಯಿ ನನ್ನ ಫ್ಯಾನ್ಸ್ಗಳಿಗಾಗಿ ಅಥವಾ ನನ್ನ ಸ್ನೇಹಿತರಿಗಾಗಿ, ನನ್ನ ಕುಟುಂಬದವರಿಗಾಗಿ ಎಲ್ಲದನ್ನೂ ಮುಚ್ಕೊಂಡಿದ್ದೆ ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಅಂದ್ರೆ ಒಬ್ಬ ಅಷ್ಟೊಂದು ತಾಳ್ಮೆಯಿಂದಿರುವಂತಹ ಮನುಷ್ಯ ಈ ರೀತಿಯಾಗಿ ಎಲ್ಲ ಅವರು ರಿಯಾಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಏನಾಗಿದೆ ಅಂತಹದ್ದು? ಅದು ಡೈರೆಕ್ಟ್ ಆಗಿ ಸುದೀಪ್ ಸರ್ ಹೇಳ್ಬೋದಲ್ವಾ, ಅದು ಎಲ್ಲಾ ಸಮಸ್ಯೆಗೂ ಒಂದು ಪರಿಹಾರ ಇರುತ್ತಲ್ವಾ ಅನ್ನೋ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಇದನ್ನೆಲ್ಲ ನೋಡಿದಂತಹ ಸುದೀಪ್ ಸರ್ ಅವರ ಅಭಿಮಾನಿಗಳು ನಾವು ರೆಡಿ ಇದ್ದೀವಿ, ಅದೇನಾಗುತ್ತೋ ಆಗ್ಲಿ ಅನ್ನೋ ರೀತಿಯಲ್ಲಿ ಅವರು ಕೂಡ ಆ ವಿಡಿಯೋಗೆ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಅನಂತರದಲ್ಲಿ ಹೇಳ್ತಾರೆ ಸುದೀಪ್ ಸರ್ ಮುಂದುವರೆದು, ಕಲ್ಲಿನ ತೂರಾಟ ಆಗ್ತಾ ಇದೆ ಅಂದ್ರೆ, ಕಲ್ಲಿನ ತೂರಾಟ ಅಂದ್ರೆ ಮೀನ್ಸ್ ನನ್ನ ಮೇಲೆ ಮುಗಿ ಬೀಳ್ತಾ ಇದ್ದಾರೆ, ನನ್ನ ಫ್ಯಾನ್ಸ್ ಮೇಲೆ ಮುಗಿ ಬೀಳ್ತಾ ಇದ್ದಾರೆ, ಇದೆಲ್ಲ ಬೇಕಂತಾನೆ ಆಗ್ತಾ ಇದೆ, ನನ್ನ ಸಹನೆ ಕಟ್ಟೆ ಒಡಿತಾ ಇದೆ, ಅದರಿಂದ ನನ್ನ ಸ್ನೇಹಿತರಿಗೆ, ನನ್ನ ಕುಟುಂಬದವರಿಗೆ, ನನ್ನ ಆಪ್ತರಿಗೆ ಆ ಕಲ್ಲಿನ ತೂರಾಟದ ಏಟು ಬೀಳ್ತಾ ಇದೆ, ನೀವು ಎಷ್ಟ್ ದಿನ ಅಂತ ನೀವು ತಟ್ಕೊಂಡಿರ್ತೀರಾ ಅನ್ನೋ ರೀತಿಯಲ್ಲೂ ಕೂಡ ಅವರು ಮಾತಾಡ್ತಾರೆ. ಈಗ ಹೇಳ್ತಾ ಇದ್ದೀನಿ, ಇನ್ ಮುಂದೆ ತಡ್ಕೊಂಬೇಡಿ, ನನ್ನ ಸಿನಿಮಾ ಬರ್ತಾ ಇದೆ, ಅದೇನಾಗುತ್ತೋ ಆಗ್ಲಿ, ಯುದ್ಧಕ್ಕೆ ರೆಡಿ ಇರಿ ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ಇಲ್ಲಿ ಮಾತಾಡ್ತಾ ಹೋಗ್ತಾರೆ.
ಮಾತಾಡೋ ಟೈಮಲ್ಲಿ ನಾವು ಮಾತಾಡಬೇಕು, ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂದ್ರೆ ಅಷ್ಟೊಂದು ತಾಳ್ಮೆಯಿಂದಿರುವಂತಹ ಮನುಷ್ಯ ಈ ರೀತಿಯಾಗೆಲ್ಲ ರಿಯಾಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಏನೋ ಒಂದು ಕಾರಣ ಇದ್ದೇ ಇರುತ್ತಲ್ವಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಅಂದ್ರೆ ಸುದೀಪ್ ಸರ್ ಏನು ಮಾತಾಡಿದ್ರು ಅದು ಟ್ರೆಂಡ್ ಆಗ್ತಾ ಹೋಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಆಬ್ವಿಯಸ್ಲಿ ನೋಡಿರ್ತೀರಾ, ಬಿಗ್ ಬಾಸ್ ಅಲ್ಲಿ ಅವ್ರು ಯಾರಿಗೋ ಮತ್ತೇನೋ ಒಂದು ಮೆಸೇಜ್ ಕೊಟ್ಟಿರ್ತಾರೆ ಅಥವಾ ಒಳ್ಳೇದಾಗಿ ಮಾತಾಡಿರ್ತಾರೆ, ಅವ್ರಿಗೆ ಆಟನ ಅರ್ಥ ಮಾಡಿಸುವಂತಹ ರೀತಿಯಲ್ಲಿ ಕೂಡ ಹೇಳಿರ್ತಾರೆ. ಅದೆಲ್ಲದೂ ಕೂಡ ಬರೀ ಕಿಚ್ಚನ ಅಭಿಮಾನಿಗಳಲ್ಲಿ ಮಾತ್ರ ಅಲ್ಲ, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅದು ಟ್ರೋಲ್ ಅಂದ್ರೆ ಪಾಸಿಟಿವ್ ಟ್ರೋಲ್ ಆಗುತ್ತೆ. ಜನ ಹೆಚ್ಚಾಗಿ ಅದನ್ನ ಇಷ್ಟಪಡ್ತಾರೆ, ಸುದೀಪ್ ಸರ್ ಹೇಳುವಂತಹ ಮಾತುಗಳನ್ನ ಇಷ್ಟಪಡ್ತಾರೆ, ಅವ್ರು ಕೊಡುವಂತಹ ಸಂದೇಶಕ್ಕೆ ಅಷ್ಟೇ ಪ್ರೀತಿಯನ್ನ ತೋರಿಸ್ತಾರೆ. ಹೀಗಿರ್ಬೇಕಾದ್ರೆ ಯಾವತ್ತೂ ಈ ರೀತಿ ರಿಯಾಕ್ಟ್ ಮಾಡಿದಂತಹ ಸುದೀಪ್ ಸರ್ ನಿನ್ನೆ ಏನಕ್ಕೆ ಇಷ್ಟೊಂದು ಅಂದ್ರೆ ಅಥವಾ ಅವರಿಗೆ ಈಗೋ ಹರ್ಟ್ ಆಗಿತ್ತಾ ಅಥವಾ ಸುದೀಪ್ ಸರ್ಗೆ ಮನಸ್ಸಿಗೆ ಘಾಸಿ ಆಗಿತ್ತಾ ಗೊತ್ತಿಲ್ಲ, ಆ ರೀತಿಯಲ್ಲಿ ಮಾತಾಡ್ತಾರೆ ಅಂದ್ರೆ ಪ್ರತಿ ಮಾತಲ್ಲೂ ಕೂಡ ಒಂದು ಅರ್ಥ ಇತ್ತು, ಯಾರಿಗೋ ಏನೋ ಮೆಸೇಜ್ನ ಪಾಸ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲೇ ನೆನ್ನೆ ಸುದೀಪ್ ಸರ್ ಮಾತಾಡ್ತಾರೆ. ಸೊ ಹೀಗಾಗಿ ಅವರ ಅಭಿಮಾನಿ ವಲಯದಲ್ಲೂ ಕೂಡ, ಹಾಗೆ ಸೋಷಿಯಲ್ ಮೀಡಿಯಾ ಬಳಸುವಂಥವ್ರಿಗೂ ಕೂಡ, ಹಾಗೆ ಸುದೀಪ್ ಸರ್ ಅವರ ಒಂದಷ್ಟು ಆಪ್ತರಿಗೂ ಕೂಡ ಚರ್ಚೆ ಆಗ್ತಿರುವಂತಹ ವಿಷಯ. ಯಾಕೆ ಸುದೀಪ್ ಸರ್ ಇದು ನೇರವಾಗಿ ಹೇಳ್ಬೋದಿತ್ತಲ್ವಾ, ಯಾರಿಗೆ ಹೇಳ್ತಾ ಇದ್ದಾರೆ? ಆ ನಟನ ಅಭಿಮಾನಿಗಳಿಗೆ ಇದನ್ನು ತಲುಪಿಸುವಂತಹ ಕೆಲಸ ಏನಾದ್ರೂ ಮಾಡ್ತಾ ಇದ್ದಾರಾ? ಅಷ್ಟಕ್ಕೂ ಫ್ಯಾನ್ಸ್ ವಾರ್ ಅಲ್ಲ ಇದು, ಸ್ಟಾರ್ ವಾರ್ ಏನಾದ್ರೂ ಆಗ್ತಾ ಇದೆಯಾ ಅನ್ನೋ ರೀತಿಯಲ್ಲಿ ಸದ್ಯಕ್ಕೆ ಚರ್ಚೆ ಆಗ್ತಾ ಇದೆ. ಹಾಗೆ ನನ್ನ ಈವೆಂಟ್ ಬಗ್ಗೆ ಮಾತಾಡ್ಲೇಬೇಕು. ಅತ್ಯದ್ಭುತವಾಗಿ ಒಂದು ಈವೆಂಟ್ ಅನ್ನ ಕಟ್ಕೊಡುವಂತಹ ಕೆಲಸ ಟೀಮ್ ಮಾಡಿರ್ತಾರೆ. ಬಹಳ ಚೆನ್ನಾಗಿ ಎಲ್ಲರೂ ಕೂಡ, ಅಂದ್ರೆ ಸುದೀಪ್ ಸರ್ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರುವಂತಹವ್ರು ಎಲ್ಲರೂ ಕೂಡ ಡ್ಯಾನ್ಸ್ ಅನ್ನು ಮಾಡೋ ಮೂಲಕ ಒಂದಷ್ಟು ರಂಜಿಸ್ತಾರೆ ಅಲ್ಲಿ ನೆರೆದಿರುವಂತಹ ಜನಕ್ಕೆ. ಸಾಕಷ್ಟು ಪ್ರಮಾಣದಲ್ಲಿ ಜನ ಕೂಡ ಅಲ್ಲಿ ಸೇರ್ಕೊಂಡಿರ್ತಾರೆ. ಬಹಳ ವರ್ಷಗಳ ನಂತರ ಸುದೀಪ್ ಸರ್ ಅವ್ರನ್ನ ಹುಬ್ಬಳ್ಳಿಯಲ್ಲಿ ಭೇಟಿಯಾಗಿರೋದ್ರಿಂದ ಅವ್ರಿಗೂ ಕೂಡ ಆಬ್ವಿಯಸ್ಲಿ ಹೆಚ್ಚಾಗಿದೆ ಪ್ರೀತಿ. ಸೊ ಸುದೀಪ್ ಸರ್ ಸ್ಟೇಜ್ ಮೇಲೆ ಆ ಜನರ ಎಲ್ಲರೂ ಕೂಡ ಕವರ್ ಆಗೋ ರೀತಿಯಲ್ಲಿ ಒಂದು ಸೆಲ್ಫಿ ವಿಡಿಯೋ ಮಾಡಿ ಒಂದು ಮಾತಾಡುವಂತಹ, ಅಂದ್ರೆ ಆ ಒಂದಷ್ಟು ಅಭಿಮಾನಿಗಳಿಗೆ ಪ್ರೀತಿ ತೋರಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಸೊ ಸದ್ಯಕ್ಕೆ ಇದು ನಿನ್ನೆ ಈವೆಂಟ್ ಬಗ್ಗೆಗಿನ ಒಂದಷ್ಟು ಮಾಹಿತಿಯಾಗಿತ್ತು. ಹಾಗೆ ಸುದೀಪ್ ಸರ್ ನೇರವಾಗಿ ಯಾರಿಗೆ ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ಸದ್ಯಕ್ಕಾಗ್ತಿರುವಂತಹ ಚರ್ಚೆ ಆಗ್ತಾ ಇದೆ. ಸೊ ಕಾದ್ ನೋಡೋಣ ಯುದ್ಧಕ್ಕೆ, ಅಂದ್ರೆ ಡಿಸೆಂಬರ್ 25ನೇ ತಾರೀಕು ಮಾರ್ಕ್ ರಿಲೀಸ್ ಆಗ್ತಾ ಇದೆ. ನಾವು ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ. ಆ ಯುದ್ಧ ಆಗುತ್ತಾ ಅಥವಾ ಏನಾಗುತ್ತೆ ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ. ಸೊ ಫೈನಲಿ ಮಾರ್ಕ್ ಸಿನಿಮಾ ಬರ್ತಾ ಇದೆ. ನಮ್ಮ ಕನ್ನಡದ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ನೋಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.